ಗಯಾ ಶ್ರಾದ್ದದ ಬಗ್ಗೆ ತುಂಬ ಜನರಲ್ಲಿ ಒಂದು ತಪ್ಪಾದ ಕಲ್ಪನೆ ಇದೆ. ನಾವು ಗಯಾಗೋಗಿ ನಾವು ಶ್ರಾದ್ದ ಮಾಡಿ ಬಂದಿದ್ದೀವಿ, ಪಿಂಡ ಪ್ರದಾನ ಮಾಡಿದ್ದೀವಿ, ವಿಷ್ಣುಪಾದದಲ್ಲಿ ಪಿಂಡ ಪ್ರದಾನ ಮಾಡಿದ್ದೀವಿ, ಕಾಶಿಯಲ್ಲಿ ಮಾಡಿದ್ದೀವಿ, ಅಥವಾ ಪ್ರಯಾಗರಾಜದಲ್ಲಿ ಮಾಡಿದ್ದೀವಿ, ಗೋಕರ್ಣದಲ್ಲಿ ನಾವು ಮೋಕ್ಷನಾರಾಯಣ ಬಲಿ ಮಾಡಿದ್ದೀವಿ, ಅಥವಾ ರಾಮೇಶ್ವರದಲ್ಲಿ ಏನೋ ಮಾಡಿದ್ದೀವಿ. ಆದ್ರಿಂದ ನಾವು ಇನ್ನು ಮುಂದೆ ಪಿತೃಪಕ್ಷ ಮಾಡುವಾಗಿಲ್ಲ, ಅಥವಾ ನಾವು ಇನ್ನು ಮುಂದೆ ಶ್ರಾದ್ದಗಳನ್ನು ಮಾಡುವಾಗಿಲ್ಲ, ಸಾಂವತ್ಸರಿಕಗಳನ್ನು ಮಾಡುವಾಗಿಲ್ಲ ಅನ್ನೋ ಒಂದು ತಪ್ಪಾದ ಒಂದು ಕಲ್ಪನೆ ಇದೆ. ಅದು ಹಾಗಲ್ಲ, ಆ ರೀತಿ ಅಲ್ಲವೇ ಅಲ್ಲ. ಗಯಾಶ್ರಾದ್ದಲ್ಲ, ಗಯಾದಲ್ಲಾಗಲಿ ಅಥವಾ ಕಾಶಿಯಲ್ಲಾಗಲಿ, ಗೋಕರ್ಣದಲ್ಲಾಗಲಿ, ಯಾವುದೇ ಕ್ಷೇತ್ರದಲ್ಲಾಗಲಿ ಶ್ರಾದ್ದ ಮಾಡಿದ್ರೆ, ಪಿಂಡ ಪ್ರದಾನ ಮಾಡಿದ್ರೆ, ಮೋಕ್ಷನಾರಾಯಣ ಬಲಿ ಮಾಡಿದ್ರೆ, ಇನ್ಯಾವುದೇ ರೀತಿಯ ಪಿತೃಕಾರ್ಯಗಳನ್ನು ಮಾಡಿದ್ರೆ ಕ್ಷೇತ್ರಗಳಲ್ಲಿ, ಅದು ನಿಮ್ಮ ಒಂದು ಜೀವನ ಕಾಲದಲ್ಲಿ ಬಂದಂತಹ ನಿಮ್ಮ ನಿಮ್ಮ ಸೌಭಾಗ್ಯ, ನಿಮ್ಮ ಅದೃಷ್ಟ. ಪಿತೃಗಳಿಗೆ ಅಂಥ ಕ್ಷೇತ್ರದಲ್ಲಿ ನೀವು ವಿಶೇಷವಾಗಿ ಮಾಡಿದ್ದು 1000 ಪಟ್ಟು ಮಾಡಿದಷ್ಟು ಅಥವಾ ಲಕ್ಷ ಪಟ್ಟು ಲಕ್ಷ ಸಲ ಮಾಡಿದಷ್ಟು ಪುಣ್ಯ ನಿಮಗೆ ಲಭಿಸುತ್ತೆ. ಅವ್ರಿಗೂ ಸಹ, ಪಿತೃಗಳಿಗೂ ಸಹ ಅಷ್ಟು ತೃಪ್ತಿ ಆಗುತ್ತೆ ಅಂತ ಅರ್ಥವೇ ಹೊರತು ಮುಂದೆ ಮಾಡಬಾರ್ದು, ಇನ್ನೆಂದಿಗೂ ಮಾಡಬಾರ್ದು ಅನ್ನೋದು ಎಲ್ಲೂ ಇಲ್ಲ. ಇದು ಹೇಗೆ ಅಂದರೆ, ನೀವು ತೀರ್ಥಯಾತ್ರೆ ಹೋದಾಗ ತಿರುಪತಿಯಲ್ಲೋ, ಧರ್ಮಸ್ಥಳದಲ್ಲೋ, ಹೊರನಾಡು ಅನ್ನಪೂರ್ಣೇಶ್ವರಿಯಲ್ಲೋ, ಶೃಂಗೇರಿಯಲ್ಲೋ, ಆ ದೇವಾಲಯದಲ್ಲಿ, ಆ ಮಠಗಳಲ್ಲಿ ಊಟ ಮಾಡಿ ಬಂದ್ಬಿಟ್ರೆ ನೀವು ಇನ್ನು ಮುಂದಕ್ಕೆ ನೀವು ಊಟನೇ ಮಾಡೋ ಹಾಗಿಲ್ಲ, ಇನ್ನು ಜೀವನ ಪೂರ್ತಿ ಹಾಗೆ ಇರ್ಬೋದು ಅಂತ ಹೇಳಕ್ಕಾಗತ್ತಾ? ಅದೇ ರೀತಿ ಕ್ಷೇತ್ರಗಳಲ್ಲಿ ಹೋಗಿ ನೀವು ಪಿಂಡ ಪ್ರದಾನ ಬಂದು ಮಾಡಿ ಬಂದ್ಬಿಟ್ರೆ ನಿಮ್ಮ ಮುಂದಕ್ಕೆ ಪಿತೃಪಕ್ಷವನ್ನಾಗಲಿ, ಸಾಂವತ್ಸರಿಕವನ್ನಾಗಲಿ, ಮಾಸಿಕವನ್ನಾಗಲಿ, ಅಥವಾ ಯಾವುದೇ ಒಂದು ಪಿತೃಕಾರ್ಯವನ್ನಾಗಲಿ ಮಾಡುವ ಹಾಗೇ ಇಲ್ಲ ಅನ್ನೋದು ದೊಡ್ಡ ತಪ್ಪು ಅದು. ಆದ್ದರಿಂದ ಯಾವ ರೀತಿ ನೀವು ಕ್ಷೇತ್ರಗಳಲ್ಲಿ ಊಟ ಮಾಡಿ ಬಂದ್ಮೇಲೆ ಪ್ರತಿದಿನ ನೀವು ಊಟ ತಪ್ಪದೆ ಜೀವನ ಪೂರ್ತಿ ಮಾಡ್ತೀರೋ, ಅದೇ ರೀತಿ ನೀವು ಯಾವ ಕ್ಷೇತ್ರದಲ್ಲಾದರೂ ಆಗಲಿ ಪಿಂಡ ಪ್ರದಾನ ಮಾಡಿದ್ರೂ ಸಹ ಜೀವನ ಪೂರ್ತಿ ನಿಮ್ಮ ಉಸಿರು, ಕೊನೆ ಉಸಿರು ಇರುವ ತನಕ ನೀವು ಸಂದರ್ಭಕ್ಕೆ ಅನುಸಾರವಾಗಿ ಬರ್ತಕ್ಕಂಥ ಎಲ್ಲ ಪಿತೃಕಾರ್ಯಗಳನ್ನು ಮಾಡಲೇಬೇಕು. ಗಯಾ ಶ್ರಾದ್ದ ಮಾಡಿದ್ರು ಮಾಡಬೇಕು, ಯಾವ ಶ್ರಾದ್ದ ಮಾಡಿದ್ರು ಮಾಡಬೇಕು, ನಿಮಗೆ ನೀವೇ ಶ್ರಾದ್ದ ಮಾಡ್ಕೊಂಡಿದ್ರು ಮಾಡಬೇಕು. ಆದ್ದರಿಂದ ದಯವಿಟ್ಟು ಪಿತೃಕಾರ್ಯವನ್ನು ಬಿಡಬೇಡಿ.